ಇವೆಲ್ಲ ನಮ್ಮ ಮಾತಿಗೆ ಗೌರವ ಕೊಟ್ಟು ಅದರಿಂದ ನಾನೇನಿಲ್ಲ. ಈಗ ಮಾತ್ರ ಮುಂದೆ ನಾನು ಕಾಂಗ್ರೆಸ್ಗೆ ಪಾರ್ಲಿಮೆಂಟ್ಗೆ ಕ್ಯಾನ್ವಾಸ್ ಮಾಡೋಕ್ಕೆ ಬರೋದು, ಕಾಂಗ್ರೆಸ್ಗೆ ಓಟ್ ಹಾಕೋದು, ಬೇರೆ ಎಲ್ಲೂ ಹಾಕೋದು. ಯಾವ್ದಾರ ಈಗಲೇ ಹೇಳ್ತಾ ಇದ್ದೀನಿ, ತಿರ್ಗಾ ಆಮೇಲೆ ನಾನೇನು ಹೇಳಿಲ್ಲ ಅಂತ ಹೇಳಿ ಏನೋ ಮಾಡ್ಬಿಟ್ಟಿಲ್ಲ. ಕಾಂಗ್ರೆಸ್ಗೆ ಹಾಕ್ಬೇಕು. ಕಾಂಗ್ರೆಸ್ಸಲ್ಲಿ ನಾವು ಇವತ್ತಿನ ತೀರ್ಮಾನದಲ್ಲಿ ಮೇಲ್ನೋಟಕ್ಕೆ ಮುದ್ದಹನುಮೇಗೌಡರು ಮತ್ತೆ ಬಂದರೂ ಅವಕಾಶ ಇದೆ. ಮತ್ತೆ congress high command ಕೂಡ ತೀರ್ಮಾನ ಮಾಡ್ತಾರೆ ಆದಷ್ಟು ಜಾಗ್ರತೆ. ನಾವು ಒಟ್ಟಲ್ಲಿ ಯಾರು ಬರಲಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು 199 ಭಾಗ ಓಟ್ ಹಾಕ್ಬೇಕು. ಓಟ್ ಹಾಕಿ ಎಲ್ರಿಗೂ ಗೌರವ ತರಬೇಕು. ಮತ್ತೆ ಏನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರಲ್ಲ, ಅವ್ರು ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಗೌರವ ಕೊಡ್ಬೇಕು ತಾನೆ, ಹೌದಲ್ವಾ? ಇವತ್ತು ನಿಮ್ಮ ಮನೆಯಲ್ಲಿ ಮೊದಲನೇ ಗಂಡು ಆಚೆ ಬರೋರು ಏನಾಯ್ತು ತಗೊಂಬ ಅನ್ನೋರು, ಒಳಗೆ ಏನೈತೆ ಗೊತ್ತೇ ಇರ್ಲಿಲ್ಲ ಅಲ್ವೇನಮ್ಮ? ಕಷ್ಟಿದ್ದು ನೀವೇನೋ ಕೂಲಿ ನಾನೇನೋ ಮಾಡೋ ಅಥವಾ ಪಕ್ಕದ ಮನೆಗೆ ತಗೊಂಬಂದು ಟೈಮಿಗೆ ಸರಿಯಾಗಿ ಗಂಡನಿಗೆ ಮಕ್ಕಳಿಗೆ ಅಡುಗೆ ಮಾಡಿ ಇಟ್ಬಿಡ್ತಿದ್ರಿ. ಈಗ ಅಕ್ಕಿ ಯೋಚನೆ ಇಲ್ಲ, ಕೇಳಲಿ ಅವನು ಬಿಡ್ಲಿ ಗಂಡು ಬಂದು ರೆಡಿಯಾಗಿರ್ತದೆ. ಆಗ್ತಿರೋ ಇಲ್ವೋ? ಯಾವ್ದಾರ ಮನೆಯಲ್ಲಿ ಯಾರಿಗಾದ್ರೂ ಇವತ್ತು ಉಪವಾಸ ಯಾರನ್ನ ಇದಾರ? ಯಾರು ಉಪವಾಸ ಇಲ್ಲ. ಮತ್ತೆ ಯಾರಾದ್ರೂ ಆಗ್ಲಿ, ಬೇರೆ ಊರಿನವರಾಗ್ಲಿ ಈ ಊರಿನವರಾಗ್ಲಿ, ಮನೆ ಮನೆಗೆ ಹೋಗಿ ಭಿಕ್ಷೆನೂ ಯಾರು ಮಾಡೋದಿಲ್ಲ. ಅನ್ನ ಅಂತೇಳಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಅಂತಹ ಒಂದು ಪುಣ್ಯದ ಕೆಲಸ ಯಾರು ಮಾಡಿರೋರು ಹೇಳಿ ನೋಡೋಣ. ಸಿದ್ದರಾಮಯ್ಯ ಮಾಡೋರು ಇಲ್ವೋ? ಈಗ ಅವ್ರು ಹೇಳ್ದಂಗೆ ಓಟ್ ಹಾಕ್ಬೇಕು ತಾನೆ, ಅವ್ರಿಗೆ ರೂಢಿಯಾಗಿರ್ಬೇಕಲ್ಲ ನಾವೆಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.